ಜನರ ನಡಿಗೆ ಸಾವಯವ ಕೃಷಿ ಕಡೆಗೆ ಎನ್ನುವ ಘೋಷ ವ್ಯಾಖ್ಯಾನದೊಂದಿಗೆ ರೈತ ಜಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ದುರ್ಗಾದೇವಿ ಜಾತ್ರಾ ಸಮಿತಿಯವರು ಮಾಹಿತಿ ನೀಡಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಜುಲೈ ಇಪ್ಪತ್ನಾಲ್ಕು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ವಿಜಯಪುರ ನಗರದ ಶಿವಾಜಿ ಸರ್ಕಲ್ ಬಳಿ ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ನಡೆಯಲಿದೆ. ಇನ್ನು ರೈತ ಜಾತ್ರೆಯಲ್ಲಿ ಐವತ್ತು ಸಾವಿರ ಸಾರ್ವಜನಿಕರು ಭಾಗವಹಿಸುವ ನಿರೀಕ್ಷೆ ಇದೆ. ಅಲ್ಲದೆ ರೈತ ಜಾತ್ರೆಯಲ್ಲಿ ಸಾವಯವ ಕೃಷಿ, ಸಿರಿಧಾನ್ಯಗಳ ವೈಶಿಷ್ಟ್ಯ, ಗೋ ಉತ್ಪನ್ನಗಳ ಮಾರಾಟ ಹಾಗೂ ಪ್ರದರ್ಶನ ಮತ್ತು ಸಾವಯವ ಕೃಷಿ ಗೋಷ್ಠಿ ಸೇರಿದಂತೆ ವಿವಿಧ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು.
ಮಾಧ್ಯಮ ಪ್ರತಿನಿಧಿಗಳಿಗೆ ಈ ಒಂದು ವಿಶೇಷವಾದಂತಹ ಪತ್ರಿಕಾಗೋಷ್ಠಿಗೆ ಆದರದ ಸುಸ್ವಾಗತವನ್ನು ಕೋರ್ತಾ, ಇವತ್ತು ಇಲ್ಲಿ ನಮ್ಮ ಸಭೆಯಲ್ಲಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆಯ ನಿರ್ದೇಶಕರು ಮತ್ತು ವಿಶೇಷ ಆಹ್ವಾನಿತರು ಭಾಗವಹಿಸಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶ ರೈತ ಪ್ರಧಾನವಾದಂತಹ ದೇಶ. ರೈತ ಈ ಒಂದು ದೇಶದ ಬೆನ್ನೆಲುಬು. ಆತನ ಒಂದು ಸಂಕಷ್ಟಗಳಿಗೆ ಸ್ಪಂದಿಸುವಂತಹ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ. ಇವತ್ತು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ, ಜಾತ್ರಾ ಮಹೋತ್ಸವಗಳು ಅವು ಕೇವಲ ತಮ್ಮ ಧಾರ್ಮಿಕ ಆಚರಣೆಗೆ ಮಾತ್ರ ಸೀಮಿತವಾಗಿವೆ. ಆದರೆ ಅಪರೂಪವೆಂಬಂತೆ ಇಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನ ಸಮಿತಿಯ ವತಿಯಿಂದ ಅವರೆಲ್ಲರೂ ಕೂಡ ಕಾಲಕ್ರಮೇಣ ಬದಲಾಗಿ ರೈತರಿಗಾಗಿ ಏನಾದರೂ ಒಂದು ಮಾಹಿತಿಯನ್ನ ಜಾತ್ರೆಯ ಒಂದು ಸಂದರ್ಭದಲ್ಲಿ ಕೊಡೋಣ ನಮ್ಮ ಆಚರಣೆ ಜೊತೆಗೆ ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿ ಅಧ್ಯಕ್ಷರು ಮತ್ತು ಸಮಿತಿಯವರು ನಮ್ಮನ್ನ ಮತ್ತು ಜಂಟಿ ಕೃಷಿ ನಿರ್ದೇಶಕರಿಂದ ಮತ್ತು ವಿವಿಧ ಇಲಾಖೆಯವರನ್ನ ಸಂಪರ್ಕ ಮಾಡಿದರು. ಅದರಂತೆ ನಾವೆಲ್ಲರೂ ಕೂಡ ಸಹಯೋಗವನ್ನ ತೆಗೆದುಕೊಂಡು ಇವತ್ತು ಕೃಷಿ ವಿಶ್ವವಿದ್ಯಾಲಯ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಪಶುಸಂಗೋಪನೆ ಇಲಾಖೆ, ರೇಷ್ಮೆ ಇಲಾಖೆ, ಮೀನುಗಾರಿಕೆ ಇಲಾಖೆ ಎಲ್ಲ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಇವತ್ತು ಈ ಒಂದು ಕೃಷಿ ಮೇಳವನ್ನು ನಾವು ಜಾತ್ರೆಯ ನಿಮಿತ್ತವಾಗಿ ರೈತ ಜಾತ್ರೆಯನ್ನಾಗಿ ಮಾರ್ಪಡಿಸಿ ರೈತ ಬಾಂಧವರಿಗೆ ಒಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಿ ವಿವಿಧ ಕೃಷಿ
ಈ ಒಂದು ಪ್ರೆಸ್ ಮೀಟಿಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಸೊ ಈಗ ಜಾತ್ರೆ ತಮಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಬಿಜಾಪುರಲ್ಲಿ ಬಹಳ ವರ್ಷದಿಂದ ಈ ಆ, ಗೋಂದಳಿ ಸಮಾಜದವರು ಎಸ್ಪೆಷಲಿ ಈ ಒಂದು ಆ, ದುರ್ಗಾದೇವಿ ಕಮಿಟಿಯವರು ಜಾತ್ರೆ ಮಹೋತ್ಸವವನ್ನು ಮಾಡ್ಕೋತಾ ಬಂದಿದ್ದಾರೆ. ಆದರೆ ಈ ವರ್ಷ ನಮಗೆ ಆ, ಬೆಳ್ಳಿಯವ್ರಿಗೂ ಮತ್ತು ನನಗೆ ಬಂದು ಭೇಟಿಯಾದ್ರು ಅವರು, ಸರ್ ಹಿಂಗೆ ನಾವು ಈ ಸಲ ವಿಶೇಷವಾಗಿ ನಾವು ರೈತ ಆ, ಮೇಳವನ್ನು ಮಾಡಬೇಕು ಅಂತೇಳಿ. ಸೊ ನಮಗೂ ಖುಷಿ ಆಯಿತು. ಸೊ ರೈತರಿಗೆ ಮಾಹಿತಿ ಕೊಡೋ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ತಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ಬಿಜಾಪುರ ಜಿಲ್ಲೆ ಆ ಕೃಷಿನಲ್ಲಿ ಕೃಷಿ ಬಿಟ್ಟರೆ ಬೇರೆ ಜಾಸ್ತಿ ನಮಗೆ ಬೇರೆ ಉದ್ಯೋಗ ಇಲ್ಲ. ಸೊ ನೈಂಟಿ ಪರ್ಸೆಂಟ್ ಎಲ್ಲರೂ ಇಲ್ಲಿ ರೈತರೇ ಇದ್ದಾರೆ. ಸೊ ಹಂಗಾಗಿ ನಾವು ಎಸ್ಪೆಷಲಿ ಈಗ ಏನಾಗಿದೆಯಪ್ಪ ಅಂತಂದ್ರೆ ನಮ್ಮ ಭೂಮಿ ಬರಡಾಗ್ತಾ ಇದೆ. So more than sixty percent ನಮ್ಮಲ್ಲಿ ಆರ್ಗಾನಿಕ್ ಕಾರ್ಬನ್ ಕಡಿಮೆ ಇದೆ, ಅಂದ್ರೆ ಸಾವಯವ ಪದಾರ್ಥ ಕಡಿಮೆ ಇದೆ. ಸೊ ಅದಕ್ಕೆ ಅವರಿಗೆ ಮಾಹಿತಿ ಕೊಡಬೇಕಾಗಿದೆ, ಯಾವ ತರ ನಾವು ಅವರ ಒಂದು ಇಳುವರಿನ ಜಾಸ್ತಿ ಮಾಡ್ಕೋಬೇಕು, ಸಾವಯವಕ್ಕೆ ಯಾವ ತರ ಹೋಗ್ಬೇಕು ಅನ್ನೋದು ಒಂದು ಒಂದು ಉದ್ದೇಶ. ಅದೇ ತರ ಈಗ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಬೇಡಿಕೆ ಇರ್ತಕ್ಕಂಥ ಬೆಳೆ ಯಾವ್ದಪ್ಪ ಅಂತಂದ್ರೆ ತೊಗರಿ. ಸೊ ಆ ಒಂದು ತೊಗರಿ ಇಳುವರಿಗಳನ್ನು ಯಾವ ತರ ಜಾಸ್ತಿ ಮಾಡಬೇಕು ಮತ್ತು ರೈತರಿಗೆ ಇನ್ಕಮ್ ಯಾವ ತರ ಡಬಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ, ರೈತ ಜಾತ್ರೆಯಲ್ಲಿ ನಾವು ಈ ಒಂದು ವಿಶೇಷವಾದ ಆ ಸೆಮಿನಾರ್ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಅದೇ ತರ ಮತ್ತೆ ರೈತರಿಗೆ ಬೇಕಾಗುವಂತ ಬೇರೆ ಬೇರೆ ಉಪಕರಣಗಳಿರ್ಬೋದು, ಹೊಸ ಹೊಸ ಉಪಕರಣಗಳಿರ್ಬೋದು ಅಥವಾ ಟ್ರ್ಯಾಕ್ಟರ್ಸ್ ಇರ್ಬೋದು, ಅದ್ರ ಬಗ್ಗೆ ಮಾಹಿತಿ ಕೊಡೋದು, ಪ್ಲಸ್ ಬೇರೆ ಬೇರೆ ಅವ್ರಿಗೆ ಏನು ಸಮಸ್ಯೆಗಳಿರ್ತಾವೋ ನಮ್ಮ ಬಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲ ಒಂದು ಮಾಹಿತಿಯನ್ನ ಅವರಿಗೆ ಕೊಡುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಮುಖ್ಯವಾಗಿ ಕಾರಣಕರ್ತರಪ್ಪ ಅಂತಂದ್ರೆ ಕಾರಣಕರ್ತರಪ್ಪ ಅಂತಂದ್ರೆ ಈ ಒಂದು ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅಧ್ಯಕ್ಷರು ಮತ್ತು ಅವರ ಒಂದು ಆ, ಗೋಂಧಳಿ ಸಮಾಜದವರ ಬಂಧುಗಳು. ಸೊ ಈ ಒಂದು ಸಕ್ಸಸ್ ಆಗ್ಲಿ ಮತ್ತು ಈ ತರ ಒಂದು ಜಾತ್ರೆಗಳು ಮತ್ತೆ ಆ ನಡೀಲಿ. ಪ್ಲಸ್ ಜೊತೆಗೆ ರೈತರಿಗೆ ಮಾಹಿತಿ, ಯಾಕಪ್ಪ ಅಂತಂದ್ರೆ ನೈಂಟಿ ಪರ್ಸೆಂಟ್ ನಮ್ಮಲ್ಲಿ ಎಲ್ಲರೂ ರೈತರೇ ಇದ್ದಾರೆ. ಸೊ ಹಂಗಾಗಿ ಈ ರೈತರಿಗೆ ನಾವು ಎಷ್ಟು ಮಾಹಿತಿ ಕೊಡ್ತೀವೋ ಅಷ್ಟು ಅವರ ಒಂದು ಬೆಳವಣಿಗೆಗೆ ಮತ್ತು ಇನ್ಕಮ್ಗೆ ಜಾಸ್ತಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಅಂದ್ರೆ ಈ ಒಂದು ಸ ರೈತ ಜಾತ್ರೆಯನ್ನ ತಾವು ಸಕ್ಸಸ್ ಮಾಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನಾವು ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷದಿಂದ ಈ ದುರ್ಗಾದೇವಿ ಜಾತ್ರೆಯನ್ನು ಇನ್ನೂ ತನಕ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ಕೊತ ಬಂದಿದ್ದೇವೆ. ಆದ ಈ ವರ್ಷ ನಾವು ಕೃಷಿ ಮೇಳವನ್ನು ನಮ್ಮ ಗೊಂದಳಿ ಸಮಾಜ ವತಿಯಿಂದ ಕೃಷಿ ಮೇಳವನ್ನು ಆಯೋಜಿಸಿ ಮಾಡಿದ್ದೇವೆ. ಆದ ಕಾರಣ ದಯವಿಟ್ಟು ಸರ್ವ ಜಿಲ್ಲೆಯ ಕೃಷಿಕಾರರು ಹಾಗೂ ಜಿಲ್ಲೆಯ ದೇವಿಯ ಭಕ್ತರು ಈ ಜಾತ್ರೆಯನ್ನು ಬಂದು ಯಶಸ್ವಿಗೊಳಿಸಬೇಕಾಗಿ ನಮ್ಮ ಕಡೆಯಿಂದ ವಿನಂತಿ ಮಾಡುತ್ತೇವೆ.